ಲೋಕಾಪುರ ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಸಂಸದ ಶೆಟ್ಟರ್. ಸಮಗ್ರ ಉತ್ತರ ಕರ್ನಾಟಕದ ರೈಲ್ವೆ ಯೋಜನೆಗಳ ಅನುಷ್ಠಾನ ಮತ್ತು ಅಭಿವೃದ್ಧಿ ಕುರಿತು ಹುಬ್ಬಳ್ಳಿಯ ಜನರಲ್ ಮ್ಯಾನೇಜರ್ ಮುಕುಲ್ ಶರಣ್ ಮಾಥುರ್ ಅವರ ಕಚೇರಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸಂಸದರಾದ ಜಗದೀಶ್ ಶೆಟ್ಟರ್, ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿ ಹಾಗೂ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿ ಮುಖಂಡರುಗಳು ಸಭೆ ನಡೆಸಿ ಸಮಗ್ರವಾಗಿ ಚರ್ಚಿಸಿದರು. ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿಯವರು ಬಾಗಲಕೋಟೆಯಿಂದ ಲೋಕಾಪುರಕ್ಕೆ ಪ್ಯಾಸೆಂಜರ್ ರೈಲು ಓಡಿಸಬೇಕು. ಮುಂಬೈ ಬೆಂಗಳೂರು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೈಲನ್ನು ಬಾಗಲಕೋಟ ವಿಜಯಪುರ ಮಾರ್ಗದಲ್ಲಿ ಓಡಿಸಬೇಕು. ಸೋಲಾಪುರ್ ತಿರುಪತಿ ಹೊಸ ರೈಲನ್ನು ವಿಜಯಪುರ ಕುಂಟ್ಗಲ್ ಮತ್ತು ಹುಬ್ಬಳ್ಳಿ ಬೀದರ್ಗೆ ನೇರವಾಗಿ ರೈಲು ಪ್ರಾರಂಭಿಸಬೇಕು. ಸೋಲಾಪುರ್ ಹುಬ್ಬಳ್ಳಿ ಇಂಟರ್ಸಿಟಿ ರೈಲನ್ನು ವಾಸ್ಕೋಡಿಗಾಮವರೆಗೆ ವಿಸ್ತರಣೆ ಮಾಡಬೇಕು ಹಾಗೂ ಲೋಕಾಪುರ್ ಧಾರವಾಡ ನೂತನ ರೈಲ್ವೆ ಮಾರ್ಗ ಯೋಜನೆಯನ್ನು ಕೂಡಲೇ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸಿ ರೈಲ್ವೆ ಮಹಾಪ್ರಬಂಧಕರಿಗೆ ಹಾಗೂ ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಮಾಜಿ ಮುಖ್ಯಮಂತ್ರಿ ಹಾಗೂ ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಮಾತನಾಡಿ, ಲೋಕಾಪುರ್ ಧಾರವಾಡ ನೂತನ ರೈಲ ಮಾರ್ಗ ಯೋಜನೆಯು ಅತ್ಯಂತ ಲಾಭದಾಯಕ ಯೋಜನೆಯಾಗಿದೆ. ಈ ಭಾಗದಲ್ಲಿ ಲಕ್ಷಾಂತರ ಭಕ್ತರು ಬರುವಂತಹ ಗೊಡ್ಚಿ ಈರಣ್ಣ, ಸೌದತ್ತಿ ಯಲ್ಲಮ್ಮ ದೇವಿ, ಸುರೇಬಾನದ ಶಬರಿ ಆಶ್ರಮದಂಥ ಪ್ರಸಿದ್ಧ ಐತಿಹಾಸಿಕ ಕ್ಷೇತ್ರಗಳಿವೆ. ಅದರ ಜೊತೆಗೆ ಸಿಮೆಂಟ್ ಹಾಗೂ ಸಕ್ಕರೆ ಕಾರ್ಖಾನೆಗಳಿವೆ. ಇದು ಅತ್ಯಂತ ಜನನಿಬಿಡ ಪ್ರದೇಶವಾಗಿದೆ ಮತ್ತು ಈ ಭಾಗದ ಸಮಗ್ರ ಅಭಿವೃದ್ಧಿಗೆ ನೂತನ ರೈಲ್ವೆ ಮಾರ್ಗದ ಅವಶ್ಯಕತೆ ಇದ್ದು, ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ಅತ್ಯಂತ ಅನುಮೋದನೆ ಕೋರಿ ಈಗಾಗಲೇ ರೈಲ್ವೆ ಬೋರ್ಡ್ಗೆ ಪತ್ರ ಬರೆಯುವುದಾಗಿ ರೈಲ್ವೆ ಅಭಿಯಂತರರು ತಿಳಿಸಿದರು. ಈ ಬಗ್ಗೆ ರೈಲ್ವೆ ಬೋರ್ಡ್ನಿಂದ ಅನುಮೋದನೆ ಪಡೆಯಲು ನಿರಂತರ ಪ್ರಯತ್ನ ನಡೆಸುತ್ತೇನೆ, ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಕಾಜಿ, ರೈತ ಮುಖಂಡ ಸುಭಾಷ್ ಶಿಬ್ರೂರ್, ಶಾಲಿನಿ ಈಳೆಗಾರ್, ರೂಪಾ ಅರಮನಿ, ಮೈನುದ್ದೀನ್ ಖಾಜಿ, ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿ ಮುಖಂಡರುಗಳಾದ ಶಫಿ ಬೆನ್ನಿ, ಗೈಬು, ಜೈನ್ ಖಾನ್, ಎಂಕೆ ಯಾದವಾಡ್, ಚಂದ್ರು ಮಾಳದ್ಕರ್, ಪಡಿಯಪ್ಪ ಕಾರ್ವಿ ಸೇರಿದಂತೆ ಇನ್ನಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಜನರಲ್ ಮ್ಯಾನೇಜರ್ಗೂ ಹಿಂದೂ ನಾ ಹೇಳಿದ್ದೆ ನಾನು ಮೀಟಿಂಗ್ದಲ್ಲಿ. ಅದೇನಾಗಿದೆ, ಮತ್ತೊಮ್ಮೆ ಪುನರ್ ಸರ್ವೆ ಮಾಡಿದರೆ, ರೀ ಸರ್ವೆ ಅಂತ ಮಾಡಿದರೆ, ಈಗ ಏನು ಆ ಕಡೆ ಪ್ರಯಾಣಿಕರು, ಈಗೇನು ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಕೋಟ್ಯಾಂತರ ಜನ ಇವತ್ತು ಅಲ್ಲಿ ಭಕ್ತರು ಬರ್ತಾರೆ, ಆ ಅಂಕಿ ಸಂಖ್ಯೆ ಇಲ್ಲ. ಅದೇ ರೀತಿ ಇವತ್ತು ನಮ್ಮ ಶಬರಿಕೊಳ್ಳ ಅಂತೇಳಿ ಇತಿಹಾಸ ಪ್ರಸಿದ್ಧವಾದಂಥ, ರಾಮನ ಇತಿಹಾಸ ಪ್ರಸಿದ್ಧವಾದಂಥ, ಅಲ್ಲಿನೂ ಲಕ್ಷಾಂತರ ಜನ ಬರ್ತಾರೆ. ಅದೇ ರೀತಿ ನಮ್ಮ ಶಿರ್ಸಂಗಿ ದೇವಸ್ಥಾನಕ್ಕೆ ಅಲ್ಲಿ ಸಹಿತ ಲಕ್ಷಾಂತರ ಜನ ಬರ್ತಾರೆ. ಮತ್ತು ಆ ಭಾಗದಲ್ಲಿ ಶುಗರ್ ಫ್ಯಾಕ್ಟ್ರೀಸ್ ಇದಾವೆ, ಹೊಸ ಹೊಸ ಇಂಡಸ್ಟ್ರಿ ಬಂದಿದ್ದಾವೆ, ಈ ರೀತಿ ಜನನಿಬಿಡವಾದಂಥ ಒಂದು ಏರಿಯಾ ಅದೆಲ್ಲ ಮತ್ತು ಆ ಭಾಗದ ಒಂದು ಆ- ಆರ್ಥಿಕ ಅಭಿವೃದ್ಧಿ ದೃಷ್ಟಿನೂ ಮುಂದಾಲೋಚನೆ ಮಾಡಿದರೆ ಈ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ. ಇದೆಲ್ಲ ವಿಷಯ ರೈಲ್ವೆ ಮಿನಿಸ್ಟರ್ಗೂ ನಾನು ಗಮನಕ್ಕೆ ತೊಗೊಂಬಂದಿದ್ದೀನಿ. ಜನರಲ್ ಮ್ಯಾನೇಜರು ಇವತ್ತು ಮೀಟಿಂಗ್ನಲ್ಲಿ ಅದ್ರ ಬಗ್ಗೆನೂ ಭಾಳ ಕೂಲಂಕಷವಾದ ಚರ್ಚೆ ಆಗಿದೆ. ಮತ್ತು ನೀವು ಎಲ್ಲರೂ ಹೋರಾಟಗಾರರು ಅಲ್ಲಿ ಬಂದಿದ್ರಿ, ಕುತುಬುದ್ದೀನ್ ಮತ್ತು ಕುತುಬುದ್ದೀನು ಮತ್ತು ಉಳಿದವರೆಲ್ಲರೂ ಬಂದಿದ್ರಿ, ನೀವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರಿ. ಈಗ ಒಂದು ಏನಂದ್ರೆ ಅದ್ರ ಬಗ್ಗೆ ಆ, ಒಂದು ಫೇವರಬಲ್ ಆದಂಥ ಒಂದು ಒಪಿನಿಯನ್ನು ಜನರಲ್ ಮ್ಯಾನೇಜರ್ ತೊಗೊಂಡಿದ್ದಾರೆ. ಇನ್ನೊಮ್ಮೆ ಸರ್ವೆ ಮಾಡೋದ್ರ ಬಗ್ಗೆ, ಮೊದಲು ಟ್ರಾಫಿಕ್ ಸರ್ವೆ ಅನ್ನುವಂಥದ್ದು ಒಂದ್ಸಲ ಆಯ್ತಂತಂದರೆ ಅದ್ರ ಮುಂದೆ ಮುಂದೆ ಉಳಿದ ಜನರಲ್ ಸರ್ವೆ ಮಾಡಲಿಕ್ಕೂ ಅನುಕೂಲ ಆಗ್ತದೆ ಹೊಸ ರೈಲ್ವೆ ಮಾಡಿ ಲೈನ್ ಮಾಡಲಿಕ್ಕೆ. ಅದಕ್ಕಾಗಿ ಇವತ್ತಿನ ಸಭೆಯಲ್ಲಿ ಭಾಳಷ್ಟು ಇದಕ್ಕೆ ಪೂರಕವಾದಂಥ ಚರ್ಚೆಗಳಾಗಿದ್ದಾವೆ. ಆದಷ್ಟು ಬೇಗನೆ ಇದು ಒಂದು ಆ, ಅಂತಿಮ ತು- ಇದಕ್ಕೆ ಬರಬೇಕು ಅನ್ನುವಂಥದ್ದು ನಮ್ದೆಲ್ಲ ಆಸೆ ಇದೆ. ಆ ಒಂದು ಜನರ, ಆ ಭಾಗದ ಜನರ ಒಂದು ಏನು ಕೂಗಿದೆ, ಅದಕ್ಕೆ ಎಲ್ಲ ರೀತಿಯಾದಂಥ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಮತ್ತು ಹೊಸ ರೈಲ್ವೆ ಲೈನ್ ಆಗಬೇಕು ಅನ್ನೋದಕ್ಕೆ ನನ್ನ ಸಂಪೂರ್ಣವಾದಂಥ ಸಹಮತ.
Thank you.